ಟೈಮು 12:40 ಗೈಸ್. ಇವಾಗ ಬೆಂಗಳೂರನ್ನ ಬಿಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ರೈಡು ಮಾನ್ಸೂನ್ ರೈಡು, ಕರಾವಳಿ ಸೈಡ್ ಹೋಗೋಣ ಅಂತ ಪ್ಲ್ಯಾನು. ಎಲ್ಲಿ ಹೋಗ್ತೀವಿ ಏನು ಪಕ್ಕಾ ಪ್ಲ್ಯಾನ್ ಏನು ಮಾಡಿಲ್ಲ ಈ ಸಲ. ಒಂದು 2ರಿಂದ 3 ದಿನ ಹೋಗೋಣ ಅಂತ ಪ್ಲ್ಯಾನ್ ಇದೆ. ಸೊ ಗಾಯ್ಸ್, ನಾನು ಬಂದೆ ಮೀಟಪ್ ಪಾಯಿಂಟ್ಗೆ. ನನ್ನ ಫ್ರೆಂಡು ಇನ್ನೂ ಬಂದಿಲ್ಲ. ಸೊ ಇಲ್ಲೇ ವೆಯ್ಟ್ ಮಾಡೋಣ. ಮತ್ತು ಇನ್ನೊಂದೇನು ಅಪ್ಡೇಟು ಅಂದರೆ ಇಂಟರ್ಕಾಮ್ ತಗೊಂಡಿದ್ದೀವಿ. ಏನೋ ಮಾಡೋಣ ಅಂತ, ಏನೋ ಮಾಡೋಣ ಅಂತಲ್ಲ, ಕನೆಕ್ಟಲ್ಲಿ ಏನಾನ ರೈಡ್ ಮಾಡುವಾಗ ಅಂತ ಅಷ್ಟೆ. ಇನ್ನೊಂದು ಹೇಳೋದು ಮರ್ತೆ, ಎಕ್ಸಾಸ್ಟು ತೆಗ್ದಿದ್ದೀನಿ, ಸ್ಟಾಕ್ ಎಕ್ಸಾಸ್ಟ್ ಹಾಕಿದ್ದೀನಿ ಸದ್ಯಕ್ಕೆ. ಮುಂದೆಗಡೆ ಫೆಂಡರ್ ಕೂಡ ತೆಗ್ದಿದ್ದೀನಿ. ಓಕೆ, ತಿರ್ಗಾ ಹಾಕೋಣ ಎಕ್ಸಾಸ್ಟು. ಮತ್ತು ಅದು ನನಗೆ ಟಾಪ್ ಸ್ಪೀಡು ಕಮ್ಮಿ ಆಗೋ ಥರ ಫೀಲ್ ಆಯಿತು, ಯಾಕೋ ಅಂತ ಗೊತ್ತಿಲ್ಲ ಹೈವೇಲಿ. ಸೊ ಹಂಗಾಗಿ ಇದೊಂದು ರೈಡ್ಗೆ ಸ್ಟಾಕ್ ಎಕ್ಸಾಸ್ಟ್ ಹಾಕಿ ಡಿಫ್ರೆನ್ಸು ಅಬ್ಸರ್ವ್ ಮಾಡೋಣ ಅಂದ್ಬಿಟ್ಟು ಸ್ಟಾಕ್ ಎಕ್ಸಾಸ್ಟ್ ಹಾಕಿದ್ದೀನಿ. ನೆಕ್ಸ್ಟ್ ರೈಡು ಪ್ರಾಬಬ್ಲಿ ಚೇಂಜ್ ಮಾಡಿರ್ಬೋದು. ಚೈನ್ ಲೂಬ್ ಮಾಡಿಲ್ಲ, ಮರ್ತೋದೆ. ಲ್ಯೂಬ್ ತಂದಿದ್ದೀನಿ, ಹಾಕೊಳ್ಳೋಣ, ತೊಂದರೆ ಇಲ್ಲ. ಸೊ ಗೈಸ್, ಬಂದ ನೋಡಿ ಗೈಸ್, ಇಷ್ಟು ಲೇಟಾಗೆ ಲೋಫರ್. ರೈನ್ ಕೋಟ್ ಹಾಕೊಂಡು ಮಳೆ ಬತ್ತೈತೆ. ಜೆಲ್ ಕಂಪ್ನಿ ತಗೊಂಡಿದ್ದೀವಿ ಇಬ್ಬರು. ಸೊ ಓಕೆ ಗೈಸ್, ಹೋಗ್ತಾ ಇದ್ದೀವಿ. ರೈನ್ ಪ್ಯಾಂಟು ರೈನ್ ಜಾಕೆಟ್ ಹಾಕೊಂಡು ಬೆಂಗಳೂರಲ್ಲೇ ಮಾನ್ಸೂನ್ ರೈಡ್ ಐತೈತೆ. ನನ್ನ ಫ್ರೆಂಡು ಫಸ್ಟ್ ಟೈಮು ಒಬ್ಬನೇ ಒಂದೇ ಗಾಡೀಲಿ ಲಾಂಗ್ ರೈಡು. ಇಷ್ಟು ಲಾಂಗ್ ರೈಡು ನೋಡದೇ ಇಲ್ಲ ಅನಿಸುತ್ತೆ ಯಾವಾಗಲೂ ಬೈಕಲ್ಲಿ. ಎಲ್ಲಾದರೂ ಪಿಲಿಯನ್ ಹಾಕೊಂಬರೋನು 500 ಕಿಲೋಮೀಟ್ರ್ ಇದ್ದರೆ 100 ಕಿಲೋಮೀಟ್ರ್ ಗಾಡಿ ಓಡ್ಸೋನು, 400 ಕಿಲೋಮೀಟ್ರ್ ಪಾಪ ಹಿಂದಗಡೆ ಕೂತಿರೋನು ಕೊಟ್ಬಿಟ್ಟು ಅವ್ರಿಗೆ ಡ್ರೈವರ್ ಮಾಡ್ಕೊಂಡು ಇವ್ನು ಆರಾಮಾಗಿ ಮಡಿಕೊಳ್ಳೋಣ ಸ್ವಲ್ಪ ಮಾಡ್ಕೊಂಡು ಹಿಂದಗಡೆ ಟಾಪ್ ಬಾಕ್ಸ್ನ. ಸೊ ಗೈಸ್, ನಾವಿವಾಗ ನೆಲಮಂಗ್ಲ ಟೋಲು ಲೆಫ್ಟ್ ಹೋದರೆ, ಇವಾಗ ಲೆಫ್ಟ್ ಹೋಗಲ್ಲ ಆದರೆ ಫ್ಲೇವರ್ ಮೇಲೆ ಹೋಗ್ತಾ ಇದ್ದೀವಿ. ಚಿತ್ರದುರ್ಗ ಹೋಗಿ ಅಲ್ಲಿಂದ ಹೋಗೋಣ ಅಂತ ಪ್ಲ್ಯಾನು. ಬನ್ನಿ ಹೋಗೋಣ. ತುಮಕೂರಿಂದ ಹಿಂದೆ ಒಂದು ಸ್ವಲ್ಪ ಒಂದು ಟೀ ಬ್ರೇಕ್ ನಿಲ್ಲಿಸಿದ್ದು. 9:10ಕ್ಕೆ ರೀಚ್ ಆಗ್ತೀವಿ ಅಂತ ತೋರಿಸ್ತಾ ಇದೆ. ಬನ್ನಿ ಬೇಗ ಬೇಗ ಹೋಗೋಣ. ಸೊ ಗೈಸ್, ಇವಾಗ ಕರಾಜೀವನಹಳ್ಳಿ ಟೋಲ್ ಅಲ್ಲಿಗೆ ಬಂದಿದ್ದೀವಿ. ಟೈಮ್ ಎಷ್ಟಾಗಿದೆ ಅಂದರೆ 3:44. ಸೊ ಗೈಸ್, ನಾವಿವಾಗ ಶಿರಾ ಹತ್ರ ಬಂದಿದ್ದೀವಿ. ಗೈಸ್, ಇನ್ನು 200-285 ಕಿಲೋಮೀಟ್ರ್ ಐತೆ. ಇನ್ನೂ 5 ಅವರ್ 8 ನಿಮಿಷ ತೋರಿಸ್ತಾ ಇದೆ. ಬನ್ನಿ ಹೋಗೋಣ. ಸೊ ಗೈಸ್, ಗುಯಿಲಾಳು ಟೋಲ್ ಹತ್ರ ಇದ್ದೀವಿ. ಇದೊಂದು ನೋಡಿ ಹೆಂಗೆ ನಿಂತಿದೆ. ಅವಾಗಲೇ ಲೆಫ್ಟಿಗೆ ಬಂದ ಈ ಗಾಡಿಯವನು.
ಕಾರ್ತಿಕಂಗೆಲ್ಲ ಬೈಕ್ ಬಂತು, ಅವನೇ ಫಾಸ್ಟಾಗಿ ಬಂದು ನಿಂತ ನೋಡು. ಸೊ ಗೈಸ್, ನಾನು ಫಸ್ಟ್ ಟೈಮು ಚಿತ್ರದುರ್ಗಕ್ಕೆ ಬಂದಿದ್ದೀನಿ. ರೈಟ್ ಸೈಡಲ್ಲೆಲ್ಲ ಬೆಟ್ಟದ ಮೇಲೆ ವಿಂಡ್ ಮಿಲ್ಗಳಿದ್ದಾವೆ, ಸಖತ್ತಾಗಿ ಕಾಣ್ತಾ ಇದೆ ಒಂಥರ. ಬೆಳಿಗ್ಗೆ ಆಗಿದ್ದಿದ್ರೆ ಇನ್ನೂ ಸಖತ್ತಾಗಿ ಕಾಣೋದು. ಬನ್ನಿ ಹೋಗೋಣ. ಅದು ನೈಟು ಮಳೆ ಬರ್ತೈತೆ, ಆದರೂ ತಿರುಗ್ತೈತೆ ನೋಡು. ಪಾಪ ರಜೆ ಇಲ್ಲ ಏನಿಲ್ಲ ಅವಕ್ಕೆ, 24 ಗಂಟೆ ಸುಮ್ಮನೆ ತಿರುಗ್ತಾ ಇರ್ತೇವೆ ಅಲ್ವಾ? ಹೌದಾ? ಸೊ ಗೈಸ್, ಇಲ್ಲೇ ಟೀ ಬ್ರೇಕ್ ನಿಲ್ಲಿಸಿದ್ದು, 7 ಗಂಟೆ ಆಗೋಗಿದೆ. ರೀಚಿಂಗ್ ಟೈಮು 10:45, 11 ಗಂಟೆ ಅಂತ ತೋರಿಸ್ತಾ ಇದೆ. ಒಂದು 12 ಗಂಟೆ ಆಗುತ್ತೆ ನಾವು ರೀಚ್ ಆಗೋಕ್ಕೆ. ಇನ್ನೂ 202 ಕಿಲೋಮೀಟ್ರ್ ಇದೆ. ಹೌದು. So guys, Bhadra river see, Bhadra ನದಿ ಗಾಯ್ಸ್ ಇದು. Wow, fantastic. So guys, ಶಿವಮೊಗ್ಗಕ್ಕೆ ಬಂದು ಇವಾಗ. ಸೊ ಗಾಯ್ಸ್, ಇಲ್ಲಿ ತಿರ್ಗಾ ಮಳೆ ಸ್ಟಾರ್ಟ್ ಆಯಿತು, ಅದಕ್ಕೆ ರೈನ್ ಜಾಕೆಟ್ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು 86 ಕಿಲೋಮೀಟ್ರ್ ಇದೆ, ಇನ್ನೂ 1.5 ಕಿಲೋಮೀಟ್ರ್ ತೋರಿಸ್ತಾ ಇದೆ, 1.5 ಗಂಟೆ ತೋರಿಸ್ತಾ ಇದೆ. ವ್ಯೂ ಮಾತ್ರ ಸೂಪರ್ ಅನ್ಕೊಳ್ಳಿ. ಸೊ ಫಸ್ಟು ಹೋಗ್ತಾ ಇರೋದು ಬಂದು ನಾವು ಸಿಗಂದೂರಿಗೆ, ಹೇಳಿದ್ದೀನಿ ಅನಿಸುತ್ತೆ. ಸೊ ಅಲ್ಲಿಂದ ಟೈಮ್ ಇದ್ದರೆ ಜೋಗ್ ಫಾಲ್ಸು, ಜೋಗ್ ಫಾಲ್ಸಿಂದ 1 ಅವರಿಂದ ಹೋಗಿ ಮುರುಡೇಶ್ವರ ಸ್ಟೇ ಆಗಬೇಕು ಇವತ್ತು ಅಂತ ಪ್ಲ್ಯಾನು. ಸೊ ಗೊತ್ತಿಲ್ಲ ಏನಾಗುತ್ತೆ ಅಂತ, ಟೈಮ್ ತುಂಬ ಆಗ್ತಾಯಿದೆ. ಸೊ ಏನು ಮಾಡೋಕ್ಕಾಗಲ್ಲ, ಬನ್ನಿ ಹೋಗೋಣ.
ನಾ ನಗವರೆಗೂ ವರೆಗೂ ಅನ್ನದಿರುವೆ. ರೋಡಿಂದ ಈಗ ಸಿಗಂದೂರು ರೋಡಿಗೆ ತಗೊಂಡು ಇನ್ನು 53 ನಿಮಿಷ ತೋರಿಸ್ತಾ ಇದೆ. ಇನ್ನು 41 ಕಿಲೋಮೀಟ್ರ್ ಇದೆ. 12:06, 1 ಗಂಟೆಗೆ ಹೋಗಿ ರೀಚ್ ಆಗ್ತೀವಿ. 7 ಗಂಟೆಗೆ ರೀಚ್ ಆಗ್ತೀವಿ ಅಂತ ತೋರಿಸ್ತಾ ಇದ್ದಿದ್ದು ಗಾಯ್ಸ್ ಅದು. ಯಪ್ಪ ದೇವ್ರೆ, 7 8 ಗಂಟೆಗೆ ರೀಚ್ ಆಗ್ತೀವಿ ನಾವು. ಹೊರಟ ಮೇಲೆ 8 ಗಂಟೆಗೆ ರೀಚ್ ಆಗ್ತೀವಿ ಅಂತ ತೋರಿಸ್ತಾ ಇದ್ದಿದ್ದು. 8ರಿಂದ 9, 10, 11, 12, 12 ಗಂಟೆ ಆಗೋಯ್ತು. ಕರೆಕ್ಟಾಗಿ 1 ಗಂಟೆಗೆ ಹೋಗ್ತೀವಿ ಅಂತ ತೋರಿಸ್ತಾ ಇದೆ. 12 ಗಂಟೆ 59 ನಿಮಿಷಕ್ಕೆ ಹೋಗ್ತೀರಾ ಅಂತ ತೋರಿಸ್ತಾ ಇದೆ. ನಾವು ತಿರ್ಗಾ ಅಲ್ಲಿ ಬ್ರಿಡ್ಜ್ ಮೇಲೆಲ್ಲ ಅಲ್ಲೂ ಟೈಮ್ ವೇಸ್ಟ್ ಮಾಡ್ಕೊಂಡು ಹೋಗ್ತೀವಿ. ಇನ್ಸೈಡ್ ರೂಟು ಸಕ್ಕತ್ತಾಗಿದೆ ಒಂಥರ. ಬನ್ನಿ ಹೋಗೋಣ. ಅಣ್ಣ, ಸಿಗಂದೂರ್ಗೆ ಎಷ್ಟು ಕಿಲೋಮೀಟ್ರ್ ಐತೆ ಇಲ್ಲಿಂದ?
ನಾನು ಕೂಡ ಒಂದು 10 ಒಂದು 33 ಆಗುತ್ತೆ.
30-35? ಓಕೆ ಸರ್. ಹಿಂಗೆ ಇಲ್ವಾ ಹೋಗೋದು
ಎಲ್ಲಿಂದ ಬಂದಿದ್ದು?
ಸರ್?
ಎಲ್ಲಿಂದ ಬಂದಿದ್ದು?
ಬೆಂಗಳೂರಿಂದ.
35 35 ಆಗುತ್ತೆ.
ಹೌದಾ? Okay sir, thank you. So guys, route ಮಾತ್ರ ಸಕ್ಕತ್ತಾಗಿದೆ, ಚಿಕ್ಕದಾಗೆ ರೋಡು, ಗ್ರೀನ್ರಿ ಫುಲ್ಲು. ಗಾಯ್ಸ್, ಇಲ್ಲಿ ನನ್ನ ರೈಟ್ ಸೈಡಲ್ಲಿ ನೀರೈತೆ ಗಾಯ್ಸ್. ನರಿ ನರಿ ನರಿ, ಇದೇನಿದು ನರಿ ಹಿಂಗೆ ಕಾಣಿಸ್ಕೊತಾವ ನನಗೆ? ಯಪ್ಪ ದೇವ್ರೆ, ಕರೆಕ್ಟಾಗಿ ಕ್ಯಾಮ್ರಾ ಆನ್ ಮಾಡಿದೆ ನನಗೆ ಇಲ್ಲಿ ರೈಟ್ ಸೈಡಲ್ಲಿ ನೀರು ಕಾಣ್ತೈತೆ ಅಂತ ಕ್ಯಾಮ್ರಾ ಆನ್ ಮಾಡಿದ್ರೆ ನರಿ. ಗಾಯ್ಸ್, ನಾವಿವಾಗ ಹೊಸ ಬ್ರಿಡ್ಜ್ ಮಾಡಿದಾರಲ್ಲ, ಕೇಬಲ್ ಬ್ರಿಡ್ಜ್, ಅಲ್ಲಿಗೆ ಬಂದಿದ್ದೇವೆ. ಇನ್ನ ಏನೇನೋ ಮಾಡ್ತಾ ಇದ್ದಾರೆ.
ಫಸ್ಟು ಇಲ್ಲಿ ಹೋಗ್ತಾಯಿದ್ರು ಅನಿಸುತ್ತೆ. ಹೌದು, ಅಲ್ಲಿ ಹೋಗ್ತಾಯಿದ್ರು ಅನಿಸುತ್ತೆ ಫಸ್ಟು. ಇವಾಗ ಇಲ್ಲಿ ಹೋಗೋದು. ಇನ್ನು ಏನೇನೋ ಮಾಡ್ತಾ ಇದ್ದಾರೆ. Wow, fantastic. ಈ ಅಪ್ಪ ಸಕ್ಕತ್ತಾಗಿದೆ ಗೈಸ್. ಇಲ್ಲಿ ಲಾಂಚ್ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಇಲ್ಲ ಇಲ್ಲ ಹೋಗ್ತಾ ಇದೆ ಅದು. ಮೋಸ್ಟ್ಲಿ ಇವ್ರದ್ದು ಓನ್ ಇದು ಅನ್ಸುತ್ತೆ. ನೋಡಿ ಗಾಯ್ಸ್, ಸಕ್ಕತ್ತಾಗಿದೆ ಗಾಯ್ಸ್ ಇಲ್ಲಿ ಜಾಗ. ನಾನು ಅಂದರೆ ಬಂದಿದ್ದೀನಿ, ಬಟ್ ಬೈಕಲ್ಲೆಲ್ಲ ಬಂದಿರಲಿಲ್ಲ. ಇಲ್ಲ ಯಾಕನ ನೋಡಿ ಗಾಯ್ಸ್, ಇವಾಗ ಏರಿಯಲ್ ವ್ಯೂ ನೋಡ್ಕೊಂಬನ್ನಿ. ಇಲ್ಲಿಂದ ಏನು ನೋಡ್ತೀರ, ಏನು ಕಾಣಿಸಲ್ಲ. ಡ್ರೋನ್ ಶಾಟ್ಸ್ ನೋಡಿದ್ರಾ? ಡ್ರೋನ್ ಶಾಟ್ಸ್ ಸಕ್ಕತ್ತಾಗಿ ಬಂದಿದೆ ಅಂತ ಅನ್ಕೋತೀನಿ. ಸುಮ್ಮನೆ ಹಂಗೆ ತೆಗೆದೆ ಅಷ್ಟೇ ನಾರ್ಮಲಾಗೆ. ಇನ್ನೂ ಪೂರ್ತಿ ಕಂಪ್ಲೀಟಾಗಿ ಆಗೋಗಿಲ್ಲ, ಇನ್ನೂ ಫಿನಿಶಿಂಗ್ ಎಲ್ಲ ಮಾಡಬೇಕು, ಇನ್ನೂ ತುಂಬ ಕೆಲಸ ಇದೆ ಅಂತ ಅನಿಸುತ್ತೆ ನೋಡ್ತಾ ಇದ್ದರೆ. ತುಂಬ ಗಾಳಿ ಬೀಸ್ತಾ ಇದೆ, ಅದಕ್ಕೆ ಡ್ರೋನ್ ಇಳಿಸ್ಬಿಟ್ಟೆ. ಇನ್ನೂ ಒಂದು ಸ್ವಲ್ಪ ಹೊತ್ತು ವೀಡಿಯೋ ಮಾಡ್ಬೋದಾಗಿತ್ತು. ಒಂದು 3-4 ಕ್ಲಿಪ್ ತಗೊಂಡೆ ಅಷ್ಟೇ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಸೊ ಬನ್ನಿ ಹೋಗೋಣ.
ವಯಸ್ಸಿದೆ ಆರ್ಚು. ಸೊ ಗೈಸ್ ಬನ್ನಿ ಬನ್ನಿ, ಒಳಗಡೆ ಹೋಗಿ ದರ್ಶನ ಮಾಡ್ಕೊ ಬಂದ್ಬಿಡೋಣ ಬೇಗ ಹೋಗಿ.